ಸೀರೆ ಅಂಗಡಿಗೆ ಹೋದಂತಹ ಟೈಮ್ನಲ್ಲಿ ತೆಗೆದಿರುವಂತಹ ವಿಡಿಯೋ ಅಲ್ಲಿ Appu ಅವರು Ashwini ಮೇಡಮ್ಗೆ ಅದ್ಭುತವಾದಂತಹ ಸೀರೆನ ಕೊಡಿಸ್ತಾರೆ. ಖುದ್ದು Ashwini ಮೇಡಮ್ ಅವರು ತಮ್ಗೆ ಯಾವ ಒಂದು ಕಲರ್ ಬೇಕು, ಯಾವ ರೀತಿಯ ಒಂದು ಡಿಸೈನ್ ಬೇಕು, ಒಂದು ಸೀರೆಯನ್ನು ಕೂಡ ಸೆಲೆಕ್ಟ್ ಮಾಡ್ತಾರೆ. ಅಪರೂಪದ ವಿಡಿಯೋ ಇದಾಗಿರುತ್ತೆ. ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಸಹ ಒಂದು ವಿಡಿಯೋನ ಸಹ ನೋಡಬಹುದು. ಸೊ ಇಬ್ಬರು ಅಂದ್ರೆ Ashwini ಮೇಡಮ್ ಮತ್ತೆ Appu ಇಬ್ಬರು ಕೂಡ ಒಂದು ಫಂಕ್ಷನ್ಗೆ ಹೋಗಿರ್ತಾರೆ. ಒಂದು ಟೈಮ್ನಲ್ಲಿ ಒಂದು ಶಾಪ್ಗೆ ಕೂಡ ವಿಸಿಟ್ ಮಾಡ್ತಾರೆ. ಅಲ್ಲಿ ಅದು ತುಂಬಾ ಜನ ಕೂಡ ಅಪ್ಪುನ ಮಾತನಾಡಿಸೋಕೆ ಬಂದಿರ್ತಾರೆ. ಅದೇ ರೀತಿ ಒಂದು ಸೀರೆನೂ ಕೂಡ ಸೆಲೆಕ್ಟ್ ಮಾಡ್ಬೇಕು ಅಂತ Ashwini ಮೇಡಮ್ ಖುದ್ದು ಕುತ್ಕೊಂಡು ಅವರಿಗೆ ಇಷ್ಟವಾಗುವಂತಹ ಸೀರೆ ಪ್ಯಾಟರ್ನ್ ಡಿಸೈನ್ ಎಲ್ಲವನ್ನೂ ಕೂಡ ನೋಡಿ ಸೆಲೆಕ್ಟ್ ಮಾಡ್ಕೋತಾರೆ. Ashwini ಮೇಡಮ್ ಅವರ ಒಂದು ಸೀರೆ ಹೇಗಿದೆ, ನೀವೇ ಸೆಲೆಕ್ಟ್ ಮಾಡಿರೋದಂತ ಹಾಗೆ ಹೇಗೆ ಅಂತೆಲ್ಲ ನಂತರದಲ್ಲಿ ಒಂದು ಮಾಧ್ಯಮದವರು ಕೂಡ ಪ್ರಶ್ನೆನ ಕೇಳಿದಾಗ ಅದು ತುಂಬಾನೇ ನಸು ನಗುತ್ತಾರೆ, ನಾಚ್ಕೋತಾರೆ. ಸೊ ನನ್ಗೆ ನನ್ನ ಒಂದು ಫೇವ್ರೆಟ್ ಕಲರ್ ಆಕೆಗೂ ಸ್ವಲ್ಪ ಇಷ್ಟವಾಗುತ್ತೆ. ಸೊ ಆಕೆಗೂ ಕೂಡ ಇಷ್ಟವಾಗಿದೆ ಒಂದು ಸೀರೆ, ಅದಕ್ಕೆ ಅವರು ಕೂಡ ಸೆಲೆಕ್ಟ್ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ ಸೀರೆ, ಜೊತೆಗೆ ಒಂದು ಅಂಗಡಿನೂ ಕೂಡ ಚೆನ್ನಾಗಿದೆ ಅನ್ನುವಂತ ಮಾತನ್ನ Appu ಅವರು ಕೂಡ ತಿಳಿಸ್ತಾರೆ. Ashwini ಮೇಡಮ್ ಅವರ ಒಂದು ಒಳ್ಳೆ ಗುಣ ನಿಜಕ್ಕೂ ಕೂಡ ಎಲ್ಲಿಂದ ಬಂದಿದೆ ಅಂತ ನೋಡೋದಾದ್ರೆ Appu ಅವರ ಕಡೆಯಿಂದ. Appu ಅವರು ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯವರು, ಸಾಕಷ್ಟು ಹೆಲ್ಪ್ ಅನ್ನು ಸಹ ಮಾಡ್ತಾರೆ. ಜೊತೆಗೆ ತುಂಬಾನೇ ಸರಳ ವ್ಯಕ್ತಿ, ಸರಳವಾಗಿರುವಂತಹ ಒಂದು ಕಾಸ್ಟ್ಯೂಮ್ ಅನ್ನೇ ಹಾಕೋಕು ಇಷ್ಟಪಡ್ತಾರೆ. Ashwini ಮೇಡಮ್ನ ನೋಡಿರ್ಬೋದು, ಸರಳವಾಗಿರುವಂತಹ ಸಿಂಪಲ್ ಆಗಿರುವಂತಹ ಸೀರೆಗಳನ್ನೇ ಉಟ್ಕೋತಾರೆ, ಡ್ರೆಸ್ ಗಳನ್ನ ಹಾಕೋತಾರೆ. ಯಾವುದೇ ರೀತಿ ಚಿನ್ನ ಹಾಕೊಳ್ಳೋದಾಗಿರ್ಬೋದು, ಶೋ ಕೊಡೋದು ಏನು ಕೂಡ ಇಲ್ಲ. ಕಂಪ್ಲೀಟ್ ಆಗಿ ಒಂದು ನ್ಯಾಚುರಲ್ ಅಂತ ಹೇಳ್ಬೋದು. ಯಾವುದೇ ರೀತಿ ಮೇಕಪ್.